ಏನೇ ದೇವಿ, ಅವ್ರು ಹೇಳಿದ್ದೆಲ್ಲ ನಾನು ನಿಜಾನಾ? ಹಾಂ, ಆ ಮೇಷ್ಟ್ರಿಗೂ ನಮ್ಮ ನಮ್ಮ ಕಮಲಮ್ಮಗೂ ಏನಾದ್ರೂ ಸಂಬಂಧ ಐತೇನೆ? ಏನಾದ್ರೂ ಮೇಷ್ಟ್ರನ್ನ ಇಷ್ಟಪಡ್ತಿದ್ಲೇನೆ ನಮ್ಮ ಕಮಲ? ಹೇಳು, ನಿನಗೆ ನನಗೆ ಗೊತ್ತೈತಾ ಗೊತ್ತೈತಾ ಇದ್ರ ಬಗ್ಗೆ? ಎಲ್ಲಿ ಅವಳು ಕಮಲ, ಎಲ್ಗೋದ್ಲು? ಏನಾದ್ರೂ ಪ್ರೀತಿ ಗೀತಿ ಅಂತನ ಅಲ್ಲಿ ಇಲ್ಲಿ ತಿರುಗಾಡಿದ್ದ ಎಂದಾದ್ರೂ ನೀನು ನೋಡಿದ್ದ, ಯಾರನ್ನಾದ್ರೂ ಕೇಳಿದ್ದ? ಹಾಂ, ಹೇಳು.
ಅಯ್ಯೋ, ನಮ್ಮ ಕಮಲ ಅಂತೋಳಲ್ಲ, ಅದೇನಾಯ್ತು ಅಂದ್ರೆ.
ಬೇಕಾಗಿಲ್ಲ, ನೀನೇನು ಹೇಳಕ್ಕೆ ಹೋಗ್ಬೇಡ, ಬರಲಿ ಅವಳು. ಹಾಂ, ಅವಳು ಬಂದಮೇಲೆ ವಿಚಾರಿಸ್ತೀನಿ ಅವಳು ನಿನ್ನೂ. ಹಾಂ, ಎಲ್ಲೋಯ್ತು ನಿಮ್ಮಮ್ಮಯ್ಯ? ಹಾಂ, ಎಲ್ಲಿ?
ಅಯ್ಯೋ, ಅವರು ಎಲ್ಲೋ ದೇವಸ್ಥಾನದ ಹತ್ರನೋ ಎಲ್ಲೋ ಹೋಗಿರ್ಬೇಕೇನೋ. ಅಯ್ಯೋ ರೀ, ಸಮಾಧಾನ ಮಾಡ್ಕೊಳ್ರಿ. ಅವ್ರೇನೋ ಯಾರೋ ಏ- ಚಾಡಿ ಮಾತು ಕೇಳ್ಕೊಂಡು ಹಿಂಗೆಲ್ಲ ಮಾತಾಡಿದ್ರು ಅಂದ್ರೆ ನೀವು ನಮ್ಮ ಕಮಲನ್ ಬಗ್ಗೆ ಅನುಮಾನ ಪಡ್ತೀರಾ? ಅಯ್ಯೋ, ಆ ಥರ ಎಲ್ಲ ಅನುಮಾನ ಪಡ್ಬೇಡ್ರಿ. ಆ ಅದು ಏನಾಯ್ತು ಅಂತ ನಾನು ಸ್ವಲ್ಪ ನಾನು ಹೇಳೋದು ಕೇಳ್ರಿ, ಸಿಟ್ ಮಾಡ್ಕೋಬೇಡ್ರಿ.
ಏನು ಬೇಕಾಗಿಲ್ಲ, ನೀನೇನು ಹೇಳ್ಬೇಕಾಗಿಲ್ಲ, ಸುಮ್ಮನೆ ನಿಂತ್ಕೊ ಅಷ್ಟೇನೆ. ಹಾಂ, ಬರಲಿ ಅವಳು, ಆಮೇಲೆ ಇರೋದು ನಿಮ್ಮಿಬ್ರಿಗೂ.
ಅಮ್ಮ, ಅಮ್ಮ. ಹಾ ಅಪ್ಪ, ನೀನ್ ಯಾವಾಗ ಬಂದೆ? ಕಮಲಾ, ಬಾರಮ್ಮ, ಬಾಯ್ಲಿ. ಆ ಅದು ಏನಮ್ಮ ಅದು, ಯಾಕಿಬ್ರು ಏನೋ ಗಾಬರಿಯಲ್ಲಿ ಇದ್ದಂಗಿದ್ದೀರಾ? ಏನಾಯ್ತು? ಹಾ, ಏನಾಯ್ತಮ್ಮ? ಅದು ನಿಮ್ಮಪ್ಪ ಏನೋ ಮಾತಾಡ್ಬೇಕಂತೆ ನಿನ್ನ ಹತ್ರ. ಏನಪ್ಪ ಅದು, ಹೇಳು.
ನಿನಗೂ ಆ ಮೇಷ್ಟ್ರು ಆನಂದಪ್ಪಗೂ ಏನು ಸಂಬಂಧ ಕಮಲ? ಹಾಂ?
ಅಯ್ಯೋ, ಅವ್ರಿಗೂ ನಾವು ನಾವು ಅವರು ಇಬ್ರು ಫ್ರೆಂಡ್ಸ್ ಅಷ್ಟೇ, ಬೇರೆ ಏನ್ ಸಂಬಂಧ ಐತೆ? ಯಾವ ಸಂಬಂಧನೂ ಇಲ್ಲ, ಎಂಥದ್ದು ಇಲ್ಲ. ಯಾಕಪ್ಪ, ಯಾಕೆ ಹಿಂಗೆ ಕೇಳ್ತಾ ಇದೀಯಾ? ಹಾ, ಅವ್ರ ಮೇಷ್ಟ್ರು, ನಾನು ಟೀಚರು ಅಷ್ಟೇನೆ ಸ್ಕೂಲಲ್ಲಿ. ಹಾ, ಸ್ಕೂಲಲ್ಲಿರೋವರೆಗೂ ನಾವಿಬ್ರು ಫ್ರೆಂಡ್ಸು. ಸ್ಕೂಲ್ ಬಿಟ್ಮೇಲೆ ಅವ್ರು ಅವರು ಅವ್ರ ಮನೆಗೆ ಹೋಗ್ತಾರೆ, ನಾನು ನಮ್ಮ ಮನೆಗೆ ಬರ್ತೀನಿ ಅಷ್ಟೇ, ಇನ್ನೇನಿದೆ?
ಅಷ್ಟೇನಾ, ಇನ್ನೇನು ಇಲ್ವಾ? ಹಾಂ?
ಯಾಕಪ್ಪ ಹಿಂಗೆ ಕೇಳ್ತಾ ಇದೀಯಾ? ಏನೈತೆ? ಆ ನನಗೇನು ಅರ್ಥ ಆಗ್ತಾ ಇಲ್ಲ.
ಓ, ಎಲ್ಲ ನಾನೇ ಬಿಡಿಸಿ ಹೇಳ್ಬೇಕಾ? ಗೊತ್ತಿಲ್ದ ಗೊತ್ತಿದ್ರು ಗೊತ್ತಿಲ್ಲದೆ ಇರೋ ಥರ ನಾಟಕ ಮಾಡ್ತಾ ಇದೆಯಾ? ನಿನ್ಗೇನು ಗೊತ್ತಿಲ್ವಾ? ಹಾಂ?
ಅಯ್ಯೋ ಅಪ್ಪ, ಯಾಕೆ ಇಷ್ಟೊಂದು ರೇಗಾಡ್ತಾ ಇದ್ರೆ ಇವತ್ತು ನನ್ನ ಮೇಲೆ? ಏನಾಯ್ತು? ಯಾರಾದ್ರೂ ಏನಾದ್ರು ಹೇಳಿದ್ರ ನನ್ನ ಬಗ್ಗೆ? ಹಾ ಅಮ್ಮ, ಏನಾಯ್ತಮ್ಮ? ನೀನಾದ್ರೂ ಹೇಳು. ಯಾಕಪ್ಪ ಇಷ್ಟೊಂದು ಸಿಟ್ ಮಾಡ್ಕೊಂಡಿದ್ದಾರೆ ನನ್ನ ಮೇಲೆ? ಏನಾಯ್ತಮ್ಮ? ಅದೇ ಕಮಲಾ, ನೀನ್ ನೋಡ್ಕೊಂಡು ಹೋಗಕ್ಕೆ ಹೋದ್ವಾರ ಹಾ ಕುಮಾರ್ ಅಂತ ಹುಡುಗ ಬಂದಿದ್ನಲ್ಲ, ಅವ್ರ ಅಪ್ಪ ಅಮ್ಮ ಬಂದಿದ್ರು. ಹಾ, ಇವಾಗ ಒಂದ್ ಸ್ವಲ್ಪ ಹೊತ್ತು, ಒಂದ್ ಅರ್ಧ ಗಂಟೆ ಮುಂಚೆ. ಹೌದಾ? ಅವ್ರು ಬಂದ್ರೆ ಈಗ ಅಪ್ಪನ್ಗೆ ಯಾಕೆ ಸಿಟ್ ಬಂತು? ಏನ್ ಹೇಳಿದ್ರು ಅವರು? ಹಾ, ಏನಾಯ್ತಮ್ಮ? ಯಾಕಪ್ಪ ಸಿಟ್ ಮಾಡ್ಕೊಂಡಿದ್ದಾರೆ ನನ್ನ ಮೇಲೆ? ಏನ್ ಹೇಳಿದ್ರು ಅವರು?
ಹಾಂ, ಏನು ಹೇಳಿದ್ರ? ಬೀದಿಲಿ ನಿಂತ್ಕೊಂಡು ನಮ್ಮನ್ನ ಮಕ್ಕುಗ್ದೋದ್ರು, ಹಿಂಗ ಮಗಳನ್ನ ಬೆಳೆಸೋದು, ಹಿಂಗೇನಾ ನಿಮ್ಮ ಮಗಳು ಬೆಳೆದಿರೋದು ಅಂತ ಹೇಳಿ. ಹಾಂ, ನಾಚಿಕೆ ಆಗಲ್ವ ಇಂಥ ಕೆಲಸ ಮಾಡೋಕ್ಕೆ? ಹಾಂ.
ಅಪ್ಪ, ಏನಾಯ್ತು ಅಂತ ಹೇಳ್ರಿ. ಸುಮ್ಮನೆ ಏನು ವಿಷಯ ಅಂತಾನೆ ಹೇಳ್ದಲೇನೆ ಹಿಂಗ್ ಸುಮ್ಮನೆ ಬೈತಿದ್ರೆ ನನ್ಗೇನ್ ಅರ್ಥ ಆಗುತ್ತೆ? ಯಾಕಮ್ಮ, ಏನ್ ಹೇಳಿದ್ರು ಅವರು? ಹಾ, ಹೇಳು ಬೇಗ. ಅಯ್ಯೋ, ನನಗೆ ಒಂಥರ ತಲೆ ಕೆಟ್ಟೋದಂಗ ಆಗ್ತೈತಿ. ಏನಾಯ್ತಪ್ಪ? ಅವ್ರೇನ್ ಬಂದು ಏನ್ ಹೇಳಿದ್ರು ಅಂತಾನ? ಏನಾಯ್ತಪ್ಪ?
ಅಲ್ಲ, ಆ ಮೇಷ್ಟ್ರು ನೀನು ಏನೋ ಪ್ರೀತಿ ಪ್ರೇಮ ಅಂತ ಹೇಳಿ ಓಡಾಡ್ತಿದ್ದೀರಂತೆ. ಹಾಂ.
ಇದೆಲ್ಲ ನನಗೆ ಗೊತ್ತೇ ಇಲ್ಲ. ಅವ್ರು ಬಂದು ಹೇಳೋದ್ರು, ಯಾರೋ ಹೇಳಿದ್ರಂತೆ ಅವ್ರಿಗೆ, ಹಿಂಗೆ ಸಾವುಕಾರ ಮಗಳು ಸರಿ ಇಲ್ಲ, ನಾ ಅವಳು ಮೇಷ್ಟ್ರಿಂದ ಓಡಾಡ್ತಾ ಇದ್ದಾಳೆ, ಅವಳು ಅವಳು ಮದುವೆ ಮಾಡ್ಕೋಬೇಡ್ರಿ ಅಂತ ಹೇಳಿ ಹೇಳಿದ್ದಾರೆ ಆ ಯುವಕಪ್ಪರ್ಗೆ ಹೋಗಿ. ಹಾಂ, ಅದಕ್ಕೇನೆ ಅವರು ಗಂಡ ಹೆಂಡತಿ ಇಬ್ಬರು ಬಂದು ನಮಗೆ ಬಾಯಿಗೆ ಬಂದಂಗೆ ಉಗ್ತೋದ್ರು. ಅಲ್ಲ, ಈ ಊರಿಗೇನೆ ದೊಡ್ಡ ಸಾಹುಕಾರ ನಾನು, ನನಗೇನೆ ಹೆಂಗೆ ಬೈದೋದ್ರು ಗೊತ್ತಾ? ಹಾಂ, ಇಂಥ ಕೆಲಸ ಮಾಡೋಕ್ಕೆ ನಾಚಿಕೆ ಆಗಲ್ವಾ? ಹಾಂ,
ಆ ಯಾರು ಹೇಳಿದ್ರು ಆ ಥರನ? ಅಯ್ಯೋ ಅಪ್ಪ, ಆ ಥರ ಏನು ಇಲ್ಲ.
ಮತ್ತೆ ಸುಮ್ಮ ಸುಮ್ಮನೆ ಹೇಳ್ತಾರಾ? ಅದೇನೋ ಹೇಳ್ತಾರಲ್ಲ, ಬೆಂಕಿ ಇಲ್ದಲೇ ಹೊಗೆ ಆಡಲ್ಲ ಅಂತಾನ. ಹೇಳು, ಎಷ್ಟು ದಿನದಿಂದ ಈ ಇದನ್ನ ನಡೆಸ್ತಾ ಇದೀಯ ಅಂತನ? ಹಾಂ, ಅಲ್ಲ, ನೀನೇನೋ ದೊಡ್ಡ ಸಂಸ್ಕಾರವಂತೆ, ನನ್ನ ಮಗಳು ಅಂತವಳಲ್ಲ ಅಂತ ಹೇಳಿ ತಿಳ್ಕೊಂಡಿದ್ದೆ. ನಮ್ಮ ನೇತ್ರಮ್ಮ ಆದ್ರೂ ಬಡವ್ರ ಮನೆ ಸಿಕ್ಕಿಲು, ನಿನ್ನಾದ್ರೂ ಶ್ರೀಮಂತರ ಮನೆಗೆ ಕೊಟ್ಟು ಮದುವೆ ಮಾಡ್ಕೊ ಮದುವೆ ಮಾಡಬೇಕು ಅಂತೇಳಿ ಏನೇನೋ ಆಸೆ ಇಟ್ಕೊಂಡಿದ್ದೆ. ಆದರೆ ನೀನು ಇಂಥ ಕೆಲಸ ಮಾಡಿರ್ತೀಯ ಅಂತನ ನಾನಂತೂ ಕನಸಲ್ಲೂ ಯೋಚನೆ ಮಾಡಿರಲಿಲ್ಲ. ಹಾಂ,
ಕಮಲಮ್ಮ, ಏನಾಯ್ತಮ್ಮ? ಯಾಕೆ ನಿಮ್ಮಪ್ಪ ಹೆಂಗ್ ರೇಗಾಡ್ತಾ ಇದ್ದಾನೆ? ಹಾ? ಅಯ್ಯೋ ಅಮ್ಮ, ಅದೇ ಅವರು ಬಂದಿದ್ರು ಗಂಡಿನ ಕಡೆಯವರು, ಅದೇ ಕುಮಾರ್ ಬಂದಿದ್ರಲ್ಲ ಹೋದ್ವಾರ ನೋಡ್ಕೊಂಡು ಹೋಗಕ್ಕೆ. ಅವ್ರ ಅಪ್ಪ ಅಮ್ಮ ಅಮ್ಮನೂ ಬಂದಿದ್ರು. ಅವ್ರಿಗೇನೋ ನಮ್ಮ ಕಮಲ ಮತ್ತೆ ಆ ಮೇಷ್ಟ್ರ ವಿಷಯನ ಯಾರೋ ಹೇಳಿದಾರಂತೆ, ಆ ಹುಡುಗಿ ಸರಿ ಇಲ್ಲ ಮದುವೆ ಮಾಡ್ಕೋಬೇಡ್ರಿ ಅಂತನ. ಅದಕ್ಕೆ ಬಂದವರು ಬಾಯಿಗೆ ಬಂದಂಗೆ ಮಾತಾಡಿ ಹೋಗ್ಬಿಟ್ರು. ಅದಕ್ಕೆ ಇವರು ಕಮಲನ್ ಮೇಲೆ ರೇಗಾಡ್ತಾ ಇದಾರೆ. ಹೌದಾ? ಅಯ್ಯೋ ದೇವ್ರಿ, ಯಾರಂತೆ ಆ ಥರ ಹೇಳ್ದವ್ರು? ಹಾ,
ಯಾರಾದರೂ ಆಗಲಿ, ಈಗ ಇವಳು ಮಾಡಿರೋದು ನಿಜ ತಾನೇ? ಹಾಂ, ಹೇಳೆ, ಮಳ್ಳಿ ಥರ ಇದೆಯಲ್ಲ, ಹಿಂಗೆಲ್ಲ ಮಾಡ್ತೀಯಲ್ಲ ನೀನು. ಹಾಂ, ಈ ಥರ ಎಲ್ಲ ಮಾಡ್ತೀಯ ಅಂದಿದ್ರೆ ನಿಮ್ಮನ್ನ ಈ ಊರಿಗೆ ಕರ್ಕೊಂಡೇ ಬರ್ತಾ ಇರಲಿಲ್ಲ ನಾನು. ಹಾಂ, ಏನೋ ಓದಿದಾಳೆ, ಮನೆಗೂ ಆಸ್ಕಾರ ಆಗ್ತಾಳೆ ಅಂತೇಳಿ ಹಾಂ ನಾನು ಓಡಾಡ್ಬಿಟ್ಟು ಟೀಚರ್ ಕೆಲಸ ಕೊಡ್ಸ ಕೊಡಿಸ್ದೆ. ಆದರೆ ನೀನು ಟೀಚರ್ ಕೆಲಸಕ್ಕೆ ಅಂತ ಹೇಳಿ ಹೋಗಿ ಆ ಮೇಷ್ಟ್ರಿಂದ ಸುತ್ತರಿತಾ ಇದೆಯಾ ಸ್ಕೂಲಕ್ಕೆ ಹೋಗಿ. ಹಾಂ, ನಾಲ್ಕು ಜನಕ್ಕೆ ಗೊತ್ತಾದರೆ ಹೆಂಗೆ ಮಾತಾಡ್ಕಮಲ್ಲ ನನ್ನ ಬಗ್ಗೆ. ಹಾಂ,
ಅಯ್ಯೋ ಏನಪ್ಪ ಸಿದ್ದಪ್ಪ, ನಿನಗೆ ಆ ಮೇಷ್ಟ್ರ ವಿಷಯ ಗೊತ್ತಿಲ್ವಾ? ದೇವಮ್ಮ ಏನು ಹೇಳಿಲ್ವಾ? ಅಲ್ಲ, ನಿಮ್ಮ ಅಮ್ಮ ಏನಾದ್ರೂ ಏನಾದ್ರೂ ಹೇಳ್ಬೇಕಾಗಿತ್ತಲ್ಲ, ನಿನಗೇನು ಗೊತ್ತಿಲ್ವಾ ಮೇಷ್ಟ್ರ ವಿಷಯ? ಹಾ,
ಇಲ್ಲಾತೆ, ನನಗೇನು ಗೊತ್ತಿಲ್ಲ. ಏನು ದೇವಿ ಏನು ಹೇಳ್ಬೇಕಾಗಿತ್ತು? ಹಾಂ, ಏನು ಏನು ಗೊತ್ತಿರೋದು? ಅದೇನು ಸತ್ಯ ಅಂತನ ನಿಮಗೆ ಗೊತ್ತಿದ್ರೆ ಹೇಳ್ಬಿಡ್ರಿ ಈಗಲೇನೆ. ಹಾಂ, ನನ್ನಿಂದ ಯಾಕೆ ಮುಚ್ಚಿಡ್ರಿ ಈ ವಿಷಯನ? ಏನತ್ತೆ ನೀವಾದರೂ ಹೇಳ್ರಿ, ನಿಮ್ಮ ಮಗಳಂತೂ ಹೇಳಿಲ್ಲ ನನಗೆ. ನಮ್ಮ ಅಮ್ಮ ಏನೋ ಅದು ಕರುಳು ಮರಳು, ಮೊದಲೇ ಕಿವೆ ಕೆಲಸಲ್ಲ, ಅದಕ್ಕೇನು ಗೊತ್ತು ಈ ಕಮಲನ ಬಗ್ಗೆ ಮೇಷ್ಟ್ರ ಬಗ್ಗೆನಾ?
ಅಯ್ಯೋ ಅಳಿಯಂದ್ರೆ ಸ್ವಲ್ಪ ಸಮಾಧಾನ ಮಾಡ್ಕೊಳ್ರಿ, ಹೇಳ್ತೀನಿ. ಇದ್ರಾಗೆ ನಮ್ಮ ಕಮಲಮ್ಮಂದು ಏನೂ ತಪ್ಪಿಲ್ಲ. ಆ ಮೇಷ್ಟ್ರು ಇದಾರಲ್ಲ, ಆ ಮೇಷ್ಟ್ರುನೇ ನಮ್ಮ ಕಮಲಮ್ಮನ ಇಷ್ಟಪಟ್ಟಿದ್ರಂತೆ. ಅವರೇನೆ ಕೇಳಿದ್ದಾರೆ ನಮ್ಮ ಕಮಲಮ್ಮನ, ಹಿಂಗೆ ನಾ ನೀನು ಅಂದರೆ ನನಗೆ ತುಂಬ ಇಷ್ಟ, ನಿನ್ನ ಮದುವೆ ಮಾಡ್ಕೋಬೇಕು ಅಂತ ನಾ ಇದ್ದೀನಿ ಅಂತ. ಅದಕ್ಕೆ ನಮ್ಮ ಕಮಲಮ್ಮ ನಮ್ಮ ಮನೆಗೆ ಒಪ್ಪಲ್ಲ, ನಮ್ಮ ಅಪ್ಪ ಅಮ್ಮ ಹೆಂಗೆ ಹೇಳ್ತಾರೋ ಹಂಗೆ ನಾನು ಕೇಳೋದು. ನಿಮಗಿಷ್ಟ ಇದ್ದರೆ ಬಂದು ಮಾತಾಡಿ, ನಿಮ್ಮ ಅಪ್ಪ ಅಮ್ಮನ ಕರ್ಕೊಂಬಂದು ಅಂತ ಹೇಳಿದ್ಲಂತೆ. ಒಂದು ದಿವಸ ದೇವಸ್ಥಾನದ ಹತ್ರ ಹೋಗಿ ಕೈ ಮುಗಿಯಕ್ಕಂತ ಹೋಗ್ಯವ್ರೆ ಕಮಲಮ್ಮನೂ ಆ ಮೇಷ್ಟ್ರುನು. ಆವಾಗ ನಿಮ್ಮ ಅಮ್ಮಯ್ಯ ತಿಮ್ಮಜ್ಜಿ ನೋಡ್ಬಿಟ್ಟು ಕರ್ಕೊಂಬಂದಿತ್ತು ಇಲ್ಲಿಗೆ. ಇಲ್ಲಿ ಕರ್ಕೊಂಬಂದು ನಮ್ಮ ದೇವಮ್ಮ ಹಂಗುನು ಬ್ಯಾಡ ಕಣತ್ತೆ, ಸರಿ ಇರಲ್ಲ, ಅವ್ರು ನಿಮ್ಮ ಮಗು ಗೊತ್ತಾದ್ರೆ ಬೈತಾರೆ ಅಂತ ಹೇಳಿದ್ರೆ ಆ ಅಜ್ಜಿ ಏನು ಮಾಡ್ತು, ದೇವಮ್ಮನೇ ಬೈದು ಸುಮ್ಮನೆ ಇರಿಸ್ತು. ಸುಮ್ಮನಿರು, ಒಳ್ಳೆ ಹುಡುಗ, ನಾವು ನೋಡಿರೋ ಅಂತನು ಮದುವೆ ಆದರೆ ಚೆನ್ನಾಗಿರ್ತಾರೆ, ಹಂಗೆ ಹಿಂಗೆ ನಾನೆಲ್ಲನ ಸಿದ್ದುಗೆ ಹೇಳ್ತೀನಿ ಅಂತ ಹೇಳಿ ಹೇಳೋತು ನಿಮ್ಮ ಅಮ್ಮಯ್ಯ. ಈಗ ನೋಡಿದ್ರೆ ನಿನಗೇನು ಗೊತ್ತಿಲ್ಲ ಅಂತ ಹೇಳ್ತಿಯಲ್ಲಪ್ಪ.
ಆ ಹೌದಾ, ಇಷ್ಟೆಲ್ಲ ನಡೆದಿತ್ತಾ? ಮತ್ತು ನಮ್ಮಮ್ಮ ಏನಂತ ಏನು ಹೇಳಲೇ ಇಲ್ಲ. ನಮ್ಮಮ್ಮನೇ ಹೇಳ್ತಾ ಮೇಷ್ಟ್ರು ಕೂಟೆ ಮದುವೆ ಮಾಡೋಣ ಕಮಲಂದ ಅಂತಾನ?
ಹೌದಪ್ಪ, ಮೇಷ್ಟ್ರುನೇ ನನ್ನ ಇಷ್ಟಪಟ್ಟಿದ್ರು. ಅವರೇ ಒಂದ್ಸಲ ಆ, ಅದು ಏನೋ ಹೇಳ್ಬೇಕು ಅಂತ ನಾ ಕೆರೆ ಹತ್ರ ಕರ್ಕೊಂಡು ಹೋಗಿದ್ರು. ಆ, ನಾನು ಮೇಷ್ಟ್ರ ಅಲ್ವಾ, ಆ, ಮತ್ತೆ ಇಲ್ಲ ಅನ್ನಕ್ಕಾಗಲ್ಲ ಅಂತೇಳಿ ಅವ್ರು ಕರೆದ್ರು ಅಂತ ಹೋಗಿದ್ದೆ ಅಷ್ಟೇನೆ. ಹೋದಾಗ ಈ ಥರ ನೀನು ಅಂದರೆ ನನಗಿಷ್ಟ ಅಂತ ಹೇಳಿದ್ರು. ನಾನೇನೋ ಅವ್ರಿಗೆ ಅವ್ರನ್ನೇನು ಇಷ್ಟಪಟ್ಟಿರ್ಲಿಲ್ಲ. ಸರ್, ನಿಮ್ಗೆ ಇಷ್ಟ ಆದರೆ ನಮ್ಮ ಮನೆಗೆ ಬಂದು ನಿಮ್ಮ ಅಪ್ಪ ಅಮ್ಮನ ಕರ್ಕೊಂಬಂದು ಮಾತಾಡ್ರಿ, ನಮ್ಮ ಅಪ್ಪ ಅಮ್ಮ ಒಪ್ಕೊಂಡ್ರೆ ನಂದೇನು ಅಭ್ಯಂತರ ಇಲ್ಲ ಅಂತ ಹೇಳಿದ್ದೆ ಅಷ್ಟೇ ಸರ್. ನಾನೇನು ಬೇರೆ ಏನು ಹೇಳಿರ್ಲಿಲ್ಲ ಕಣಪ್ಪ. ಹೌದು ಕಣ್ರಿ, ಹಂಗೂನು ನಾನು ಮೇಷ್ಟ್ರು ಯಾಕೆ ಸುಮ್ಮನೆ ಇದ್ದೂರಾಗ ಹಿಂಗೆ ಟೀಚರ್ ಕೆಲ್ಸಕ್ಕೆ ಸೇರ್ಕೊಂಡು ಅಲ್ಲೇ ಮೇಷ್ಟ್ರನ್ನೇ ಬುಟ್ಟಿಗೆ ಹಾಕೊಂಡ್ಲು ಈ ಹುಡುಗಿ ಸಾವುಕಾರರ ಮಗಳು ಅಂತ ಹೇಳಿ ಆಡ್ಕೊಂತಾರೆ ಅಂತನ ನಾನೇ ಏನು ಬೇಡ, ಈ ಮದುವೆ ಸಾಧ್ಯ ಇಲ್ಲ, ನಿಮ್ಮಪ್ಪ ಯಾವ ಒಳ್ಳೆ ಗಂಡು ಹುಡುಕ್ತಾರೆ, ಮೇಷ್ಟ್ರ ಜೊತೆ ಮದುವೆ ಬೇಡ ಏನು ಬೇಡ ಅಂತ ಹೇಳಿ ಸುಮ್ಮನಿಸಿದ್ದೆ. ಅತ್ತೆಗೂ ಹಂಗೆ ಹೇಳ್ದೆ. ಆದ್ರೆ ಅವತ್ತೆ ನನ್ನ ಬಾಯಿ ಮುಚ್ಚಿಸ್ಬಿಡ್ತು ಬೈದು, ನಿನಗೇನು ಗೊತ್ತಾಗಲ್ಲ ಸುಮ್ಮನೆ ಇರು ನಾನೆಲ್ಲ ಹೇಳ್ತೀನಿ ಅಂತಾನ. ಆಮೇಲೆ ನಾನು ಈ ವಿಷಯದ ಬಗ್ಗೆ ನಿಮ್ಮ ಹತ್ರ ಏನು ಮಾತಾಡಕ್ ಹೋಗ್ಲಿಲ್ಲ, ಸುಮ್ಮನೆ ಇನ್ನೇನಕ್ಕೆ ಬಿಡು ಬೇಡ, ಬೇರೆ ಹುಡುಗನೇ ನೋಡಿದಿರಲ್ಲ ಆ ಹುಡುಗನ ಜೊತೆನೆ ಮದುವೆ ಮಾಡೋಣ, ಹುಡುಗನೂ ಚೆನ್ನಾಗಿದ್ದಾನೆ, ಒಳ್ಳೆ ಮನೆತನ, ಆ, ಶ್ರೀಮಂತರು ಬೇರೆ ಅಂತ ನೀವು ಬೇರೆ ನೋಡ್ಕೊಂಡ್ ಬಂದಿದ್ರಲ್ಲ, ಅದಕ್ಕೆ ಆ ಹುಡುಗನ ಜೊತೆನೆ ಮದುವೆ ಮಾಡೋಣ. ಈ ಮೇಷ್ಟ್ರು ಇನ್ನೇನು ತರ ಸಂಬಳದಲ್ಲಿ ಇನ್ನೆಷ್ಟು ದುಡಿತಾರೋ ಏನೋ, ಮನೆ ಕಡೆನೂ ಅಷ್ಟು ಅನುಕೂಲವಾಗಿಲ್ಲ ಅಂತ ಗೊತ್ತಾಯ್ತು. ಅದಕ್ಕೇನೆ ಬಿಡತ್ಲಾಗೆ ನಾವಂತೂ ಕಷ್ಟಪಟ್ಟಿದ್ವಿ, ನಮ್ಮ ಕಮಲಮ್ಮ ಆದ್ರೂ ಸುಖವಾಗಿರ್ಲಿ ಅಂತ ಹೇಳಿ ನಾನು ಆಸೆ ಪಟ್ಟೆ. ಹ್ಮ್ ಏನೋ ಒಂದಿಷ್ಟು ಅನುಕೂಲವಾಗಿರೋ ಮನೆಗೆ ಹೋದ್ರೆ ಚೆನ್ನಾಗಿರ್ತಾಳೆ, ಚಿಕ್ಕ ವಯಸ್ಸಿಂದ ಅಂತನೂ ಕಷ್ಟಪಟ್ಲು, ಈಗ್ಲಾದ್ರೂ ಮದ್ವೆ ಆದ್ಮೇಲೆ ಆದ್ರೂ ಸುಖವಾಗಿರ್ಲಿ ಅಂತ ನಾನು ಆಸೆ ಪಟ್ಟೆ ಅಷ್ಟೇನೆ. ಹ್ಮ್ ಈ ವಿಷಯನ ಆ, ಅತ್ತೆ ನಿಮ್ಮ ಹತ್ರ ಹೇಳಿರುತ್ತೆ ಅನ್ಕೊಂಡಿದ್ದೆ, ನಾನು ಮರ್ತ್ಬಿಟ್ಟೆ ಅಲ್ಲಿಗೆ. ಅವತ್ತು ಅವತ್ತು ಹೇಳ ಅಮ್ಮ ಹೆಂಗುನು ಹೇಳ್ಬಿಡು ನಿನ್ ಗಂಡುಗೆ ಅಂತ ಹೇಳ್ತು. ನಾನು ಬಿಡಮ್ಮ ಅದೆಲ್ಲ ಏನು, ನಮ್ಮ ಕಮಲಮ್ಮ ಏನು ಇಷ್ಟಪಟ್ಟಿಲ್ವಲ್ಲ, ಮೇಷ್ಟ್ರು ಬಂದು ಕೇಳಿದ್ದಾರೆ, ಆಮೇಲೆ ನಾವು ಇಷ್ಟ ಇಲ್ಲ ಅಂತ ಹೇಳಿದ್ರಾಯ್ತು ಅಂತಾನ ಹೇಳ್ದೆ. ಆಮೇಲೆ ಮರ್ತೇ ಬಿಟ್ಟೆ ನಿಮ್ಗೆ ವಿಷಯನ ಹೇಳದ. ಹ್ಮ್
ಇಷ್ಟೆಲ್ಲ ನಡೆದ್ರೂ ನೀನು ನನ್ನ ಹತ್ರ ಏನು ಹೇಳೇ ಇಲ್ವಲ್ಲ. ಅಲ್ಲ, ಈ ಈ ವಿಷಯ ನಡೆದ ದಿವಸ ಯಾವತ್ತೇ ಹೇಳಕ್ಕೆ ನಿನಗೇನು ರೋಗ? ಹಾಂ, ಹೇಳ್ಬೇಕು ತಾನೇ ಅವತ್ತೇನೆ. ಹಿಂಗೆಲ್ಲ ಆಯಿತು, ಮೇಷ್ಟ್ರು ಬಂದಿದ್ರು, ಹಿಂಗೆ ನಮ್ಮಮ್ಮ ಬಂದಿತ್ತು, ಕರ್ಕೊಂಬಂದಿದ್ರು, ಹಿಂಗೆ ಮದುವೆ ಆಗ್ತೀನಿ ಅಂತ ಹೇಳಿದ್ರು ಅಂತ ನಾ ಹೇಳ್ಬೇಕೋ ಬೇಡವೋ? ನನ್ನ ಹತ್ರ ಯಾಕೆ ಹೇಳಲಿಲ್ಲ ನೀನು? ಹಾಂ, ಅವತ್ತೇ ಹೇಳಿದರೆ ಇವತ್ತು ಹಿಂಗೆ ನಾವು ತಲೆ ತಗ್ಸೋ ಅಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅವ್ರ ಮುಂದೆ. ಹಾಂ, ನೋಡ್ದ ಹೆಂಗೆ ಬಾಯಿಗೆ ಬಂದಂಗೆ ಬೈದೋದ್ರು ನನ್ನ. ಹಾಂ,
ಅಯ್ಯೋ ಹೋಗ್ಲಿ ಬಿಡ್ರಿ ಹೇಳಿ ಅಂದ್ರೆ ಅವಳು ಮರ್ತಿದ್ದಾಳೆ. ನಾನು ಹಂಗೂನು ಹೇಳ್ಬಿಡಮ್ಮ ನಿನ್ ಗಂಡ ಬಂದಾಗ ಅಂತ ಹೇಳಿದ್ದೆ. ಆಯ್ತು ಹೇಳ್ತೀನಿ ಅಂತ ಹೇಳಿದ್ಲು, ಎಲ್ಲ ಮರ್ತಿರ್ಬೇಕು ಅನ್ಸುತ್ತೆ ಹೇಳದ. ನನ್ನ ನಾನು ಮರ್ತ್ಬಿಟ್ಟೆ. ಅಯ್ಯೋ ಅಯ್ಯೋ ಅವತ್ತೇ ಹೇಳಿದ್ರೆ ಈ ಸಮಸ್ಯೆ ಆಗ್ತಾ ಇರಲಿಲ್ಲ. ಹೋಗ್ಲಿ ಬಿಡ್ರಿ, ಆಗಿದ್ದಾಗೋಯ್ತು. ಇದ್ರಾಗೆ ನಮ್ಮ ಕಮಲ ಮುಂದೆ ಏನು ತಪ್ಪಿಲ್ಲ. ಅವಳೇನೇನು ಮೇಷ್ಟ್ರಿಂದ ಹೋಗಿಲ್ಲ, ಏನೂ ಇಲ್ಲ. ಮೇಷ್ಟ್ರೂ ಅಷ್ಟೇನೆ ಒಳ್ಳೆಯವರೇನೆ, ಅವರಾಗಿ ಅವರು ಏನು ಬಂದಿರಲಿಲ್ಲ, ತಿಮ್ಮಜ್ಜಿನೇ ಕರ್ಕೊಂಬಂದು ಮದುವೆ ಮಾಡಿಸ್ತೀನಿ ಅಂತನ ಹೇಳಿತ್ತು ಅಷ್ಟೇನೆ.
ಈಗ ನೋಡು, ಸಾವುಕಾರ ಸಿದ್ದಪ್ಪ ಮಗಳಿಗೆ ಅಂತೇಳಿ ಟೀಚರ್ ಕೆಲಸ ಕೊಡಿಸ್ತಾ, ಮಗಳು ಸ್ಕೂಲಕ್ಕೆ ಹೋಗಿ ಮೇಷ್ಟ್ರನ್ನೇ ಬುಟ್ಟಿಗೆ ಹಾಕೊಂಡ್ಲು, ಹಂಗೆ ಹಿಂಗೆ ಅಂತನ ನೂರೆಂಟು ಮಾತಾಡ್ತಾರಲ್ಲ ಊರಿನ ಜನಗಳು. ಹಾಂ, ಅವ್ರ ಹತ್ರ ನಾನು ಮ್, ಹೆಂಗೆ ತಲೆ ಎತ್ಕೊಂಡು ತಿರ್ಗಾಡೋದು ಹೇಳು? ಹಾಂ, ನನ್ನ ನನಗೆ ಹೇಳ್ಬೇಕು ತಾನೇ ಮೇಷ್ಟ್ರು ಹಿಂಗೆಲ್ಲ ಕೇಳಿದ್ರು ಅಂತನ. ಏನಮ್ಮ ಕಮಲಾ, ನಿನಗಾದ್ರೂ ಬುದ್ಧಿ ಬೇಡವಾ? ಓದಿದೆಯಲ್ಲ, ಟೀಚರ್ ಕೆಲ್ಸಕ್ಕೆ ಹೋಗ್ತೀಯಾ? ಹಾಂ, ಹಿಂಗೆಲ್ಲ ಆಯ್ತು ಕಣಪ್ಪ, ಏನು ಮಾಡೋದು ಅಂತ ನಾವು ಒಂದು ಮಾತಾದ್ರೂ ಕೇಳ್ದೆ ನೀನು? ಹಾಂ.
ಅಯ್ಯೋ ಸಿದ್ದಪ್ಪ, ಮಾತಾಡೋರು ಮಾತಾಡ್ತಾರೆ ಬಿಡಪ್ಪ, ನೀನು ಯಾರೋ ಮಾತಾಡ್ತಾರೆ ಅಂತನ ನಮ್ಮ ಕಮಲಮ್ಮನ ಬೈಯಕ್ಕೆ ಹೋಗ್ಬೇಡ, ಸುಮ್ಮನೆ. ಅವಳದೇನು ತಪ್ಪಿಲ್ಲ ಇದ್ರಾಗೆ, ಅವಳೇನೇನು ಒಪ್ಕೊಂಡು ಇರಲಿಲ್ಲ ಅಥವಾ ಬೇಡ ಅಂತನೂ ಹೇಳಿರ್ಲಿಲ್ಲ. ನಮ್ಮ ಮನೆಗೆ ಬಂದು ಮಾತಾಡ್ರಿ ಅಂತನ ಮೇಷ್ಟ್ರಿಗೆ ಹೇಳಿದ್ಲಂತೆ ಅಷ್ಟೇನೆ. ಹಾಂ, ಅವಳು ಏನು ಮಾಡ್ಬೇಕು ಅದನ್ನ ಸರಿಯಾಗಿ ಮಾಡಿದಾಳೆ. ಜನರ ಮಾತಿಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಸುಮ್ಮನಿರು. ಹಾಂ.
ಈಗ ನಾನು ಏನು ಮಾಡಲಿ? ಹಾಂ ಹೇಳಿ ಅತ್ತೆ ನೀವೇನೆ. ಹಾಂ, ಇದು ಮುಂಚೆನೇ ಗೊತ್ತಾಗಿದ್ದರೆ ನಾನು ಅವ್ರ ಹತ್ರ ಎಲ್ಲ ಮಾತಾಡ್ತಿದ್ನಾ, ಹಿಂಗಾಗೈತೆ ಅಂತ ಹೇಳಿ. ಅವ್ರಿಗೂ ಮುಂಚೆನೇ ಎಲ್ಲ ತಿಳಿಸಿದ್ರೆ ಎಲ್ಲ ತಿಳಿಸಿದಾರಪ್ಪ, ಎಲ್ಲ ಹುಡುಗಿ ಬಗ್ಗೆ ಪೂರ್ತಿ ಹೇಳಿದ್ದಾರೆ ಸತ್ಯನ ಅಂತ ಹೇಳಿ ಅನುಮಾನ ಇಲ್ದಂಗೆ ಮದುವೆಗೆ ಒಪ್ಕೊಳ್ಳೋರು. ಹ್ಞೂ, ಇವತ್ತು ನೋಡು ಯಾರೋ ಮೂರನೇವರಿಂದ ಗೊತ್ತಾಗಿ ಅವ್ರಿಗೆ ಇನ್ನೂ ಜಾಸ್ತಿ ಅನುಮಾನ ಬಂದೈತಿ ನನ್ನ ಮಗಳ ಮೇಲೆ.
ಅಯ್ಯೋ ಅಪ್ಪ, ಹೋಗ್ಲಿ ಬಿಡಪ್ಪ, ಯಾರೋ ಏನೋ ಅಂದ್ರು ಅಂತೇಳಿ ನೀನು ಯಾಕೆ ಸುಮ್ಮನೆ ಹಿಂಗೆ ಬೇಜಾರು ಮಾಡ್ಕೊಂತೀಯ? ಇದ್ರಾಗ ನನ್ನ ತಪ್ಪುನೂ ಏನೂ ಇಲ್ಲ, ಹಾಂ ಮೇಷ್ಟ್ರು ತಪ್ಪುನೂ ಇಲ್ಲ, ಅವರು ತುಂಬ ಒಳ್ಳೆಯವರು, ಅವರೂ ಒಳ್ಳೆ ರೀತಿಲೇ ಕೇಳಿದ್ರು ಅಷ್ಟೇನೆ. ನೀನು ಅಂದರೆ ನನಗೆ ತುಂಬ ಇಷ್ಟ, ಇನ್ನು ನಿನಗಿಷ್ಟ ಇದ್ದರೆ ಮದುವೆ ಮಾಡ್ಕೊಳ್ಳೋಣ, ನಿಮ್ಮ ಮನೆಗೆ ಬಂದು ಮಾತಾಡ್ತೀನಿ ಅಂತಾನೆ ಕೇಳಿದ್ರು ಅಷ್ಟೇನೆ. ಎಂದೂ ಅವರು ಎಂದೂ ತಪ್ಪಾಗೂ ನಡ್ಕೊಂಡಿಲ್ಲ ನನ್ನ ಹತ್ರ. ಹಾಂ,
ನೀವೇನೋ ತಪ್ಪಾಗಿ ನಡ್ಕೊಂಡಿಲ್ಲ ಅಂತ ಹೇಳ್ತೀರ, ಆದರೆ ಜನರು ಹಂಗೆ ತಿಳ್ಕೊಬೇಕಲ್ಲ, ಏನೇನು ನಡೆದೈತೋ ಏನೋ ಅಂತ ಹೇಳಿ ಅನುಮಾನ ಪಡ್ತಾರೆ. ಸ್ವಲ್ಪ ಏನಾದ್ರೂ ವಿಷಯ ಗುಸು ಗುಸು ಅಂತೇಳಿ ಪಿಸಿ ಪಿಸು ಅಂತೇಳಿ ಸುದ್ದಿ ಹರಡ್ತು ಅಂತಂದರೆ ಜನಗಳು ಹಂಗೆ ತಿಳ್ಕೊಂಬದು. ಹಾಂ, ನಾವು ಎಷ್ಟೇ ಏನೇನೇ ಹೇಳಕ್ಕೆ ಹೋದ್ರೂ ಯಾರೂ ನಂಬಲ್ಲ. ಕೆಟ್ಟ ಸುದ್ದಿನೇ ಜಲ್ದು ಕಿವಿಗೆ ಬೀಳೋದು ಜನಗಳಿಗೆ, ಒಳ್ಳೆ ಸುದ್ದಿ ಯಾವುದು ಬೀಳಲ್ಲ. ಹಾಂ,
ನೀವು ಹೋಗ್ಲಿ ಬಿಡ್ರಿ, ಇದನ್ನೇ ದೊಡ್ಡದ ವಿಷಯ ಮಾಡಬೇಡಿ. ಅವ್ರು ಸುಮ್ಮನೆ ನೋಡು, ಯಾರು ಹೇಳಿರ್ಬೋದು ಅವ್ರಿಗೆ? ಹಾಂ, ಹೋಗಿ ಅದನ್ನ ಕೇಳ್ಕೊಂಬರ್ರಿ ಯಾರು ಹೇಳಿದ್ರು ಅಂತನ. ಅಲ್ಲ, ಅವ್ರಿಗೆ ಯಾಕೆ ಬೇಕು ನಮ್ಮನೆ ಸುದ್ದಿ, ನಮ್ಮ ಮಗಳ ಸುದ್ದಿ? ಹಾ ನೋಡು, ಚಾಡಿ ಚುಚ್ಚಿರದ ಹೋಗಿ.
ಅದು ಯಾರು ಅಂತ ಗೊತ್ತಾಗಬೇಕು ನನಗೆ. ಹಾಂ, ಗ್ರಾಚಾರ ಬಿಡಿಸ್ತೀನಿ. ಸರಿ ಆಯಿತು, ನನಗೆ ಯಾಕೆ ತಲೆ ಕೆಟ್ಟೋದಂಗೆ ಆಗ್ತೈತೆ. ನಾನೊಂದು ಸ್ವಲ್ಪ ಹೊಲ್ಗಡೆ ಹೊಲ್ದ ಹತ್ರ ಹೋಗಿ ಬರ್ತೀನಿ. ಹಾಂ, ತಿಪ್ಪೆ ಎಲ್ಲೋದ್ನೋ ಏನೋ.
ಅಯ್ಯೋ ಇರ್ರಿ, ಟೀನಾದ್ರೂ ಮಾಡ್ತೀನಿ, ಟೀ ಕುಡ್ದು ಹೋಗಿರಂತೆ.
ನೀನು ಟೀ ಬೇಡ ಏನೂ ಬೇಡ, ನನಗೆ ತಲೆ ಕೆಟ್ಟಂಗೆ ಆಗ್ತೈತೆ. ನಾನು ಅಲ್ಲೇ ಹೋಗಿ ಅಲ್ಲಿ ಹನುಮಂತನ ಹೋಟ್ಲಾಗ ಕುಡಿತೀನಿ. ಹಾಂ.
ಅಯ್ಯೋ, ಯಾರು ಏನು ಹೇಳಿದ್ರು ನಮ್ಮ ಬಗ್ಗೆ? ಹಾ, ನನಗಂತೂ ತುಂಬ ಬೇಜಾರಾಗ್ತೈತೆ, ಈ ಥರ ಎಲ್ಲ ಹೇಳಿದಾರ ನಮ್ಮ ಬಗ್ಗೆನ, ಯಾರು ಹೇಳಿರ್ಬೋದು?
ನೋಡೇ ದೇವಿ, ನೀನು ಅವತ್ತೇ ನಿನ್ನ ಗಂಡನ ವಿಷಯ ಹೇಳಿದ್ರೆ ಇಷ್ಟೆಲ್ಲ ಸಮಸ್ಯೆ ಆಗ್ತಾನೆ ಇರಲಿಲ್ಲ. ನಾನು ಹೇಳ್ದೆ ತಾನೆ, ನೀನೇನೆ ಬೇಡ ಬಿಡಮ್ಮ, ಅದು ನೀನೇನು ವಿಷಯ ಹೇಳೋದು, ಮೇಷ್ಟ್ರು ಬೇಡ ಏನು ಬೇಡ, ಬೇರೆ ಹುಡುಗನ್ ನೋಡೋಣ, ಶ್ರೀಮಂತರು ಹುಡುಗನ್ ನೋಡ್ತಾರಂತೆ, ನಮ್ಮ ಮನೆಯವರು ಮದುವೆ ಮಾಡೋಣ ಅಂತ ಹೇಳಿ ಹೇಳಿದೆ. ಅವತ್ತು ಈ ವಿಷಯ ನಿನ್ನ ಗಂಡಗೆ ಹೇಳಿದ್ರೆ ಇವತ್ತು ನಿನ್ನ ಗಂಡ ಬೈತಾನೆ ಇರ್ಲಿಲ್ವಾ ನಿಮ್ಮಿಬ್ರು? ಹಾಂ ನೋಡು, ಕಮಲಾನು ಬೇಜಾರು ಮಾಡ್ಕೊಂಡು ಹೋದ್ಲು. ಯಾರಿಗೆ ಅಂತ ಹೇಳೋದೀಗ? ಅದಕ್ಕೆ ಮತ್ತೀಗ ಏನೇ ವಿಷಯ ಇದ್ರೂ ಮುಚ್ಚಿಕ್ಕೇಬಾರ್ದು, ಹೇಳ್ಬಿಡ್ಬೇಕು ಮನೆಯವ್ರಿಗೆ ಅಂತ ಹೇಳೋದು. ಹಾಂ
ಅಯ್ಯೋ, ಇದು ಇಷ್ಟೆಲ್ಲ ಸಮಸ್ಯೆ ತಂದಿಕ್ಕುತ್ತೆ ಅಂತ ನನಗೇನಮ್ಮ ಗೊತ್ತಿತ್ತು, ಅಷ್ಟಕ್ಕೆ ಬಿಟ್ಟಾಕಿದ್ವಿ ಬಿಡು ಆ ಮೇಷ್ಟ್ರ ವಿಷಯ ಇನ್ ಯಾಕೆ ಅವ್ರಿಗೆ ಬೇರೆ ಹೇಳೋದು ಅಂತ ಹೇಳಿ ಸುಮ್ಮನಾದೆ ನಾನು. ಆಮೇಲೆ ಮರ್ತೇ ಬಿಟ್ಟೆ, ಮತ್ತೆ ಯಾವಾಗಾದ್ರೂ ಬಿಡುವಾಗಿದ್ದ ಹೇಳೋಣ ಅಂತ ಹಂಗ ಅಂದ್ಕೊಂಡೆ, ಆಮೇಲೆ ಮರ್ತೇ ಬಿಟ್ಟೆ. ಅತ್ತೆ ಆದ್ರೂ ಹೇಳಿರುತ್ತೆ ಅಂತ ತಿಳ್ಕೊಂಡಿದ್ದೆ, ಅತ್ತೆನೂ ಹೇಳಿಲ್ಲ. ಅಯ್ಯೋ, ಆ ಅತ್ತೆ ಬಂದ ಅವತ್ತು ಮೇಷ್ಟ್ರನ್ ಕರ್ಕೊಂಬರ್ಲಿಲ್ಲ ಅಂದ್ರೆ ಇಷ್ಟೆಲ್ಲ ನಮ್ಗೆ ಆಗ್ತಾನೆ ಇರಲಿಲ್ಲ. ಏನೋಪ್ಪ ಎಲ್ಲ ಒಂಥರ ಗೊಂದಲ ಆಗೈತಿ.
ಹೋಗ್ಲಿ ಬಿಡು, ಎಲ್ಲ ಬಗೆಹರಿಯುತ್ತೆ. ಹೋಗು, ಸೌದೆ ತರಬೇಕು ಅಂತಿದ್ದಲ್ಲ, ಹೋಗಿ ಸೌದೆ ತಾಂಬರ್ಗೆ ಹೋಗಿ.
ಸರಿ ಆಯ್ತಮ್ಮ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.